ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯೋಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ಇವತ್ತಿನ ನಮ್ಮ ಸ್ಲಿಮ್ ಸೀಕ್ರೆಟ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ಈ ಎಪಿಸೋಡ್ನ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್ ನಿಮ್ಮ ಮದುವೆ ಕಾರ್ಯಕ್ರಮಗಳಿಗಾಗಲಿ ಯಾವುದಾದ್ರೂ ಫಂಕ್ಷನ್ಗೆ ಒರಿಜಿನಲ್ ರೇಷ್ಮೆ ಸೀರೆಗಳು ಅಷ್ಟೇ ಅಲ್ದಿರೋ ಸ್ತ್ರೀಯರು ಪುರುಷರು ಮತ್ತು ಮಕ್ಕಳಿಗೆ ಒಂದೇ ಜಾಗದಲ್ಲಿ ಸಿಗುವಂಥ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್ ಈಗಿನ ಕಾಲದಲ್ಲಿರೋವಂಥ ಫಾಸ್ಟ್ ಲೈಫ್ ಸ್ಟೈಲಲ್ಲಿ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ನ ತಿನ್ನೋದಕ್ಕೆ ಸಮಯನೂ ಇರೋದಿಲ್ಲ ಅಷ್ಟೇ ಅಲ್ಲ ಬ್ರೇಕ್ಫಾಸ್ಟ್ ಮಾಡೋದಕ್ಕೂ ಕೂಡ ಸಮಯ ಇರೋದಿಲ್ಲ ಅಂಥ ಸಮಯದಲ್ಲಿ ನಾವು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ಕೋತಾ ಹೋದರೆ ನಮ್ಮ ಹಂಗರ್ ಕ್ರೇವಿಂಗ್ಸು ಜಾಸ್ತಿ ಆಗೋ ಆಗ್ತಾ ಹೋಗುತ್ತೆ ಅದರಿಂದ ನಾವು ಹೊರ್ಗಡೆ ಸಿಗುವಂಥ ಆರ್ಟಿಫಿಷಿಯಲ್ ಲೈಕ್ ಫಾಸ್ಟ್ ಫುಡ್ ಇರ್ಬೋದು ಪ್ಯಾಕ್ಡ್ ಫುಡ್ ಇರ್ಬೋದು ಇಲ್ಲ ಕ್ಯಾಂಡ್ ಡ್ರಿಂಕ್ ಇರ್ಬೋದು ಈ ಥರ ನಾವು ಸೇವನೆ ಮಾಡ್ತಾ ಹೋಗ್ತೀವಿ ಅದರಿಂದ ಆಗೋವಂಥ ತುಂಬಾ ಸೈಡ್ ಎಫೆಕ್ಟ್ ಏನಪ್ಪ ಅಂತ ಅಂದರೆ ದೇಹದ ತೂಕ ಜಾಸ್ತಿ ಆಗ್ತಾ ಹೋಗೋದು ಅಷ್ಟೇ ಅಲ್ಲ ದೇಹದಲ್ಲಿ ಒಬೆಸಿಟಿ ಅನ್ನೋ ಪ್ರಾಬ್ಲಮ್ ಕೂಡ ಕಾಣ್ತಾ ಹೋಗುತ್ತೆ ಅದನ್ನೆಲ್ಲ ಕಟ್ ಡೌನ್ ಮಾಡೋದಕ್ಕೋಸ್ಕರ ಈ ಸ್ವಾದಿಷ್ಟವಾದಂಥ ಒಂದು ಸ್ಲಿಮ್ ಸೀಕ್ರೆಟನ್ನು ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ ಏನಪ್ಪ ಅಂತಂದರೆ ಓಟ್ಸ್ ಆ್ಯಪಲ್ ಸ್ಮೂದಿ ಇದು ಹೈಲಿ ನ್ಯೂಟ್ರಿಷಸ್ ಅಷ್ಟೇ ಅಲ್ದಿರ ನಿಮ್ಮ ಸ್ಟಮಕ್ನ ತುಂಬ ಆಗಿಡತ್ತೆ ಇದರಲ್ಲಿ ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇರೋದ್ರಿಂದ ಪದೇ ಪದೇ ತಿನ್ನೋ ಅಂತ ಕ್ರೇವಿಂಗ್ಸು ಕಡಿಮೆ ಆಗಿ ಮತ್ತು ನಿಮ್ಮ ಹಂಗರ್ ಕ್ರೇವಿಂಗ್ಸ್ ಕಮ್ಮಿ ಆಗೋದು ಅಷ್ಟೇ ಅಲ್ದಿರ ಹೊಟ್ಟೆ ತುಂಬಿರೋ ಫೀಲಿಂಗ್ ಇರೋದ್ರಿಂದ ನೀವು ಜಾಸ್ತಿ ಆಹಾರನ ಸೇವನೆ ಮಾಡೋದನ್ನು ಕೂಡ ಕಮ್ಮಿಯಾಗಿ ಅಷ್ಟೇ ಅಲ್ದಿರ ನಿಮ್ಮ ದೇಹದ ತೂಕ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ವೆಯ್ಟ್ ಲಾಸ್ಮೂದಿಗೆ ಬೇಕಾಗಿರುವಂಥ ಸಾಮಗ್ರಿಗಳು ಓಟ್ ಮಿಲ್ ಒಂದು ಬಟ್ಲು ಒಂದು ಸ್ಪೂನ್ ಚಿಯಾ ಸೀಡ್ಸ್ ಅರ್ಧ ಆಪಲ್ ಪಂಪ್ಕಿನ್ ಸೀಡ್ಸ್ ಸನ್ಫ್ಲವರ್ ಬೀಜ ಅಕ್ಸೆ ಬೀಜ ಚಕ್ಕೆ ಪುಡಿ ಖರ್ಜೂರ ಒಂದು ಬೌಲ್ ಹಾಲು ಈ ಲಾಸ್ ಸ್ಮೂತಿಗೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟು ಓಟ್ ಮಿಲ್ ಓಟ್ ಓಟ್ಸ್ ಬಗ್ಗೆ ನಿಮಗೆಲ್ಲ ಗೊತ್ತಿರೋವಂಥದ್ದೇ ಸಹಜವಾಗಿ ಏನಪ್ಪ ಅಂತಂದರೆ ಇದರಲ್ಲಿ ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇರುತ್ತೆ ಮತ್ತು ಗ್ಲೂಟೆನ್ ಫ್ರೀ ಇದೆ ಮತ್ತು ನಿಮ್ಮ ಗ್ಲೈಸಮಿಕ್ ವ್ಯಾಲ್ಯೂ ಕೂಡ ತುಂಬ ಕಡಿಮೆ ಇರೋದರಿಂದ ಏನಪ್ಪ ಆಗತ್ತೆ ಅಂತ ಅಂದರೆ ನಿಮ್ಮ ಪದೇ ಪದೇ ತಿನ್ನೋ ಅಂಥ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ ಮತ್ತು ನಿಮ್ಮ ಗಟ್ ಹೆಲ್ತ್ ಹೆಲ್ಪ್ ಆಗೋದಷ್ಟೇ ಅಲ್ದಿರ ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಇದಕ್ಕೆ ಆಗ್ತಾ ಇರುವಂತಹ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಆ್ಯಪಲ್ ಆ್ಯಪಲ್ ಕೂಡ ತುಂಬಾ ಫೈಬರ್ ರಿಚ್ ಇದೆ ಮತ್ತು ಅಲ್ಲಿ ಗ್ಲೂಕೋಸ್ ಲೆವೆಲ್ ಕಡಿಮೆ ಇದೆ ರಿಚ್ ರಿಚಿನ ಆ್ಯಂಟಿ ಆಕ್ಸಿಡೆಂಟ್ಸ್ ಇದು ಕೂಡ ನಿಮ್ಮ ನಿಮಗೆ ಒಂದು ಸ್ಟಮಕ್ಕಲ್ಲಿ ಫಿಲ್ಲಿಂಗ್ ಎಫೆಕ್ಟ್ ಬರೋದ್ರಿಂದ ನಿಮ್ಮ ಹಂಗ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಮುಖ್ಯವಾದ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಚಿಯಾ ಸೀಡ್ಸು ಚಿಯಾ ಸೀಡ್ಸ್ ನಿಮಗೆಲ್ಲ ಗೊತ್ತಿರುವಂಥದ್ದೇ ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ ಅಷ್ಟೇ ಅಲ್ದಿರೋ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ ಇದ್ರ ಗುಣ ವಿಶೇಷತೆ ಕೂಡ ಅಷ್ಟೇ ನಿಮಗೆ ಹಂಗ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ ಸ್ಟಮಕ್ಕು ಆಗಿರೋ ಥರ ಅನಿಸುತ್ತೆ ನಿಮ್ಮ ಆಹಾರ ಸೇವನೆ ಕಮ್ಮಿ ಆಗ್ತಾ ಹೋಗುತ್ತೆ ಅದರಿಂದ ನಿಮ್ಮ ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಬನ್ನಿ ಈ ವೆಯ್ಟ್ ಲಾಸ್ ಮೋದಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಇದಕ್ಕೆ ಬೇಕಾಗಿರೋಂಥ ಫಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟು ಓಟ್ ಮಿಲ್ ಒಂದು ಹಾಫ್ ಕಪ್ ಓಟ್ ಮಿಲ್ನ ನಾನು ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ ಈ ಡ್ರೈ ಫ್ರೈ ಮಾಡ್ಕೊಳ್ಳೋದ್ರಿಂದ ಏನಾಗತ್ತಪ್ಪ ಅಂದರೆ ಇದ್ರದ್ದು ಡೈಜೆಷನ್ ಕೂಡ ಮತ್ತೆ ಅಬ್ಸಾರ್ಬ್ಷನ್ ಕೂಡ ಚೆನ್ನಾಗಿ ಬಾಡಿನಲ್ಲಿ ಇಂಪ್ರೂವ್ ಆಗುತ್ತೆ ಮತ್ತೆ ಈ ಓಟ್ಸ್ನ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಂಡು ನೈಟಲ್ಲಿ ನಾವು ನೆನ್ಸಿಡ್ಬೇಕಾಗತ್ತೆ ನೆನ್ಸಿಟ್ಟು ಬೆಳಗ್ಗೆ ಈ ಸ್ಮೂದಿಗೆ ಯೂಸ್ ಮಾಡ್ಕೋಬೇಕಾಗತ್ತೆ ಈಗ ಆಲ್ರೆಡಿ ಡ್ರೈ ಫ್ರೈ ಮಾಡಿ ನೆನೆಸಿ ಓವರ್ ನೈಟ್ ನೆನ್ಸಿಟ್ಟಿರೋ ಓಟ್ ಮಿಲ್ ಈಗ ರೆಡಿ ಇದೆ ಇದನ್ನು ನಾನು ಒಂದು ಬ್ಲೆಂಡರ್ಗೆ ಹಾಕೋತೀನಿ ನೈಟಲ್ಲೇ ಚೆನ್ನಾಗಿ ನೆಂದಿರೋದ್ರಿಂದ ಸಾಫ್ಟಾಗಿದೆ ಮತ್ತು ಬ್ಲೆಂಡ್ ಮಾಡಿದಾಗ ಸ್ಮೂತಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಬೇಕಾಗಿರುವಂಥದ್ದು ಚಿಯಾ ಸೀಡ್ಸು ರಾತ್ರಿನೇ ಓವರ್ ನೈಟ್ ಸೋಕ್ ಮಾಡ್ಬೋದು ಇಲ್ಲ ಅಂತ ಅಂದರೆ ಒಂದು ಸ್ಪೂನ್ ಚಿಯಾ ಸೀಡ್ಸ್ ಇದನ್ನು ಸ್ಮೂದಿ ಮಾಡೋದಕ್ಕೆ ಜಸ್ಟ್ ಟೆನ್ ಮಿನಿಟ್ಸ್ ಮುಂದೆ ಮುಂಚೆ ನೆನ್ಸಿಟ್ರೆ ಸಾಕು ನೆನ್ಸಿಟ್ಟಿರುವಂಥ ಒಂದು ಸ್ಪೂನ್ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರೋ ಅದರ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಈಗ ಸನ್ಫ್ಲವರ್ ಸೀಡ್ ಇರ್ಬೋದು ಫ್ಲಾಕ್ಸ್ ಸೀಡ್ ಇರ್ಬೋದು ಇಲ್ಲ ವಾಟರ್ಮೆಲಾನ್ ಸೀಡ್ಸ್ ಇರ್ಬೋದು ಈ ಸೀಡ್ಸು ತುಂಬಾ ಪ್ರೋಟೀನ್ ರಿಚ್ ಇರುತ್ತೆ ನಾವು ಡಯೆಟ್ ಮಾಡಬೇಕಾದ್ರೆ ಕಾರ್ಬೋಹೈಡ್ರೇಟ್ ಕಾ ಕಂಟೆಂಟ್ನ ಕಡಿಮೆ ಮಾಡಿ ಪ್ರೋಟೀನ್ ಕಂಟೆಂಟ್ನ ಇನ್ಕ್ರೀಸ್ ಮಾಡಬೇಕಾಗತ್ತೆ ಯಾಕಪ್ಪ ಅಂತ ಅಂದರೆ ಕಾರ್ಬೋಹೈಡ್ರೇಟು ಸಡನ್ನಾಗಿ ಬ್ಲಡ್ಡಲ್ಲಿ ಅಬ್ಸಾರ್ಬ್ ಆಗಿ ಫ್ಯಾಟಾಗಿ ಕನ್ವರ್ಟ್ ಆಗಿ ಅದು ಬಾಡಿನಲ್ಲಿ ಫ್ಯಾಟ್ ಫ್ಯಾಟಾಗಿ ಫ್ಯಾಟ್ ಆಗಿ ಡೆಪಾಸಿಟ್ ಆಗ್ತಾ ಹೋಗುತ್ತೆ ಅದೇ ಪ್ರೋಟೀನ್ನ ನಾವು ತೊಗೊಂಡಾಗ ನಮ್ಮ ಹಂಗರ್ ಕ್ರೇವಿಂಗ್ಸ್ ಕಡಿಮೆ ಆಗಿ ಡೈಜೆಷನ್ ಕೂಡ ನಿಧಾನವಾಗಿ ಆಗುತ್ತೆ ಆಗೋದ್ರಿಂದ ನಮಗೆ ಫ್ಯಾಟ್ ಸಬ್ಕ್ಯೂಟಿನಸ್ ಫ್ಯಾಟ್ ಕಂಟೆಂಟು ಡೆಪಾಸಿಟ್ ಆಗದೆ ಇರೋದಕ್ಕೆ ಇದು ಮುಖ್ಯವಾದ ಕಾರಣ ಆಗ್ತಾ ಹೋಗುತ್ತೆ ಈ ಸ್ಮೂದಿಗೆ ಬೇಕಾಗಿರುವಂತಹ ಸೀಡ್ಸ್ ಫ್ಲಾಕ್ ಸೀಡ್ ಒನ್ ಸ್ಪೂನ್ ನ ಹಾಕೋತಾ ಇದ್ದೀನಿ ಸನ್ಫ್ಲವರ್ ಸೀಡ್ ಒನ್ ಸ್ಪೂನ್ ಮತ್ತೆ ವಾಟರ್ ಮೆಲಾನ್ ಸೀಡ್ ಒನ್ ಸ್ಪೂನ್ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಂಡ್ರೆ ಇದರಲ್ಲಿರೋ ಮಾಯ್ಶ್ಚರ್ ಕಂಟೆಂಟ್ ಕಮ್ಮಿ ಆಗಿ ನೀಟಾಗಿ ಬ್ಲೆಂಡರ್ ಅಲ್ಲಿ ಬ್ಲೆಂಡ್ ಆಗುತ್ತೆ ಈಗ ಸ್ವಲ್ಪ ಡ್ರೈ ಫ್ರೈ ಆಗಿರುವಂತ ಈ ಸೀಡ್ಸ್ ನ ಕೂಡ ಬ್ಲೆಂಡರ್ಗೆ ಆಡ್ ಮಾಡ್ಕೊತಾ ಇದ್ದೀನಿ ಈ ಸೀಡ್ಸ್ ನ ಗುಣ ವಿಶೇಷತೆ ಆಲ್ರೆಡಿ ನಿಮ್ಗೆಲ್ಲ ತಿಳಿದಿದೆ ಇದಕ್ಕೆ ಬೇಕಾಗಿರುವಂತಹ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಆಪಲ್ ಆಲ್ರೆಡಿ ಚಾಪ್ ಮಾಡಿ ಕಟ್ ಮಾಡಿ ಆಪಲ್ ಆಡ್ ಮಾಡ್ಕೊತಾ ಇದೀನಿ ಒಂದು ಅರ್ಧ ಆಪಲ್ ಹಾಕೊಂಡ್ರೆ ಸಾಕು ಈ ಸ್ಮೂದಿಗೆ ಇನ್ನೊಂದು ಮುಖ್ಯವಾದಂಥ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಚಕ್ಕೆ ಪುಡಿ ಚಕ್ಕೆ ಪುಡಿ ಗುಣವಿಶೇಷತೆ ಏನಪ್ಪಾ ಅಂತಂದರೆ ಇದು ನಮ್ಮ ಬಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ ಜಸ್ಟ್ ಒಂದು ಚಿಟ್ಕೆ ಹಾಕೊಂಡ್ರೆ ಸಾಕು ಮತ್ತು ನಮಗೆ ಸ್ವೀಟ್ನರ್ ಬೇಕಪ್ಪ ಅಂತ ಅಂದಾಗ ಹನಿ ಮತ್ತು ಸಕ್ಕರೆ ಅಂಥದನ್ನೆಲ್ಲ ಅವಾಯ್ಡ್ ಮಾಡ್ಕೋತಾ ನಾವು ಒಂದು ಚೆನ್ನಾಗಿರುವಂಥ ಡೇಟ್ ಇವಾಗ ಇದು ದೊಡ್ಡ ಸೈಜ್ ಇರೋದರಿಂದ ಒಂದು ಡೇಟ್ನ ಹಾಕೋತಾ ಇದ್ದೀನಿ ಸ್ಮಾಲ್ ಡೇಟ್ಸ್ ಇತ್ತು ಅಂದರೆ ನೀವು ಎರಡು ಡೇಟ್ನ ಚೆನ್ನಾಗಿ ಚಾಪ್ ಮಾಡಿ ಬೀಜ ಎಲ್ಲ ತೆಗೆದ್ಬಿಟ್ಟು ಇದರೊಳಗಡೆ ಆ್ಯಡ್ ಮಾಡ್ಕೋಬೋದು ಶುಗರ್ ಎಷ್ಟು ಕಂಟೆಂಟ್ ಬೇಕೋ ನೋಡಿಕೊಂಡು ನಾವು ಆ್ಯಡ್ ಮಾಡ್ಕೋಬೋದು ಈಗ ಸ್ಮೂದಿಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ನಾನು ಈ ಬ್ಲೆಂಡರ್ನಲ್ಲಿ ಹಾಕೊಂಡಿದ್ದೀನಿ ಇದನ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ ಸ್ಮೂತಾಗಿ ಬ್ಲೆಂಡ್ ಆಗಿದೆ ಇದನ್ನು ನಾನು ರಾತ್ರಿನೇ ಓವರ್ನೈಟ್ ನಾವು ಓಟ್ಸ್ನ ಚೆನ್ನಾಗಿ ನೆನೆಸಿಟ್ಟಿರೋದ್ರಿಂದ ಸ್ಮೂತಾಗಿ ಬರುತ್ತೆ ಒಳ್ಳೆ ಸ್ಮೂತ್ ಕನ್ಸಿಸ್ಟೆನ್ಸಿನಲ್ಲಾಗಿದೆ ಈಗ ಇದನ್ನು ನಾನೊಂದು ಸರ್ವಿಂಗ್ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಮಿಲ್ಕ್ ಅಂತ ಮಾರ್ಕೆಟ್ನಲ್ಲಿ ಸಿಗುತ್ತೆ ಅದರಲ್ಲಿ ಅಥವಾ ಲೋ ಫ್ಯಾಟ್ ಮಿಲ್ಕ್ ಅಂತ ಹೇಳ್ತಾರೆ ಆ ಮಿಲ್ಕ್ ಆ್ಯಡ್ ಮಾಡೋದ್ರಿಂದ ನಿಮಗೆ ಒಬೆಸಿಟಿ ಪ್ರಾಬ್ಲಮ್ ಕೂಡ ನಿಮಗೆ ತೊಂದರೆ ಆಗೋದಿಲ್ಲ ಈ ಸ್ಕಿಮ್ ಮಿಲ್ಕ್ ಒನ್ ಬೌಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಈಗ ಕಂಪ್ಲೀಟ್ ಸ್ಮೂತಿ ರೆಡಿ ಇದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಇದರಲ್ಲಿ ಇಂಗ್ರೀಡಿಯೆಂಟ್ಸು ಫ್ರೆಶ್ ಫ್ರೂಟ್ಸು ಇದೆ ಡ್ರೈ ಫ್ರೂಟ್ಸು ಇದೆ ಸಿನ್ನಮನ್ ಪೌಡರು ಮಿಲ್ಕು ಮತ್ತು ಎಲ್ಲ ರೀತಿಯಾದಂಥ ಎರಡು ಮೂರು ವೆರೈಟಿ ಸೀಡ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ ನಾನು ಸ್ವೀಟ್ನರ್ ಅಂತ ಡ್ರೈ ಡೇಟ್ನ ಕೂಡ ಆ್ಯಡ್ ಮಾಡಿದ್ದೀನಿ ಇದನ್ನ ಇನ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡೋದಕ್ಕೆ ಸ್ವಲ್ಪ ಬ್ಲೂ ಬೆರೀಸ್ ಡ್ರೈ ಫ್ರೂಟ್ಸು ನಟ್ಸ್ ಮತ್ತೆ ಸ್ವಲ್ಪ ಫ್ರೈ ಮಾಡಿರುವಂತ ನ ಮೇಲ್ಗಡೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ ಮಾರ್ನಿಂಗ್ ನಾವು ಫಾಸ್ಟ್ ಅವರ್ಸಲ್ಲಿ ನಾವು ಅರ್ಜೆಂಟಲ್ಲಿ ಇರ್ತೀವಿ ಅಡುಗೆ ಮಾಡೋಕ್ಕಾಗಲ್ಲ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ ಕ್ಯಾರಿಯರ್ ಕಟ್ಟೋಕ್ಕಾಗಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ ಹಸ್ಬೆಂಡ್ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅಂಥ ಟೈಮಲ್ಲಿ ನಮ್ಮ ಆರೋಗ್ಯನ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡ್ತಾ ಹೋಗ್ಬಾರ್ದು ಅಂಥ ಟೈಮ್ನಲ್ಲಿ ನೀವಿಂಥ ಬ್ರೇಕ್ಫಾಸ್ಟ್ ಈಸಿಯಾಗಿರೋಂಥ ನ್ಯೂಟ್ರಿಷಿಯಸ್ ಸ್ಮೂದಿ ರೆಸಿಪಿನ ಟ್ರೈ ಮಾಡೋದ್ರಿಂದ ನಿಮ್ಮ ಕ್ರೇವಿಂಗ್ಸು ಕಡಿಮೆ ಆಗುತ್ತೆ ಅಷ್ಟೇ ಅಲ್ಲದಿರ ಹೊರ್ಗಡೆ ಫಾಸ್ಟ್ ಫುಡ್ ಸಿಗುವಂಥದ್ದು ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಿ ಒಬೆಸಿಟಿ ಅಂತ ಪ್ರಾಬ್ಲಮ್ನ ಕೂಡ ದೂರ ಇದೇ ರೀತಿಯಾಗಿ ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯಂಟ್ಸ್ ನಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಮುದಿನ ಮಾಡ್ಕೊಂಡು ಟ್ರೈ ಮಾಡಿ ಅಂತ ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಪ್ಪ ಅಂತ ಅಂದ್ರೆ ನಾವು ಬ್ರೇಕ್ಫಾಸ್ಟ್ ನ ಸ್ಕಿಪ್ ಮಾಡ್ತಾ ಹೋದ್ರೆ ಅದ್ರ ಬದಲು ಸಡನ್ ಆಗಿ ಒಂದು ಟೆನ್ ತರ್ಟಿ ಲೆವೆನ್ ಆ ಟೈಮ್ ನಲ್ಲಿ ಏನಾದ್ರೂ ಒಂದು ಗ್ರಾಬ್ ಮಾಡಿಕೊಂಡು ತಿನ್ನೋದ್ರಿಂದ ಬರೋ ಅಂತ ಆರೋಗ್ಯದ ಪ್ರಾಬ್ಲಮ್ಸ್ ನ ಕಡಿಮೆ ಮಾಡಬಹುದು ಅಂತ ಹೇಳ್ತಾ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ರೆಸಿಪಿಗಳೊಂದಿಗೆ ನಮ್ಮ ಸ್ಲಿಮ್ ಸೀಕ್ರೆಟ್ ಪ್ರೋಗ್ರಾಂ ನಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ